ಬೆಳೆ ಹಾನಿ ಪರಿಹಾರವನ್ನ ನೀಡುವಲ್ಲಿ ಸರ್ಕಾರ ವಿಳಂಬ ಮಾಡ್ತಿರುವ ಹಿನ್ನೆಲೆ ಸಚಿವ ಖಂಡ್ರೆ ವಿರುದ್ಧ ಅನ್ನದಾತರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. 100 ವರ್ಷದ ಇತಿಹಾಸದಲ್ಲಿಯೇ ಇಂತಹ ಪರಿಸ್ಥಿತಿ ರೈತರಿಗೆ ಬಂದಿಲ್ಲ. ಪರಿಹಾರಕ್ಕಾಗಿ ನಾವು ಧರಣಿಯನ್ನ ಕೂತಾಗ ಉಸ್ತುವಾರಿ ಸಚಿವರಾಗಿರುವಂತಹ ಈಶ್ವರ್ ಖಂಡ್ರೆ ಅವರು ಭರವಸೆಯನ್ನ ನೀಡಿದ್ರು. 30ನೇ ತಾರೀಕಿನ ಒಳಗಾಗಿ ಪರಿಹಾರ ಕೊಡ್ತೀವಿ ಅಂತ ವಾಗ್ದಾನವನ್ನ ಮಾಡಿದ್ರು. ಆದ್ರೆ ಅವರು ಹೇಳಿದ ಸಮಯ ಮುಗಿದ್ರು ಕೂಡ ರೈತರಿಗೆ ಪರಿಹಾರ ದೊರಕಿಲ್ಲ. ಸಚಿವ ಖಂಡ್ರೆ ಕೊಟ್ಟ ಮಾತಿನಂತೆ ನಡೆದುಕೊಳ್ಳಲಿ, ರೈತರ ನಿಯೋಗವನ್ನ ಸಿಎಂ ಬಳಿ ತೆಗೆದುಕೊಂಡು ಹೋಗ್ಲಿ, ರೈತರ ಸಾಲ ಮನ್ನಾ ಹಾಗೂ ಶೀಘ್ರ ಪರಿಹಾರಕ್ಕೆ ಒತ್ತಾಯಿಸಲಿ ಅಂತ ಬೀದರ್ನಲ್ಲಿ ರೈತ ಮುಖಂಡರು ಒತ್ತಾಯವನ್ನ ಮಾಡಿದ್ದಾರೆ. ರೈತ ಮುಖಂಡ ಮಲ್ಲಿಕಾರ್ಜುನ್ ಸ್ವಾಮಿ, ಜಿಲ್ಲಾಧ್ಯಕ್ಷರು ರೈತ ಸಂಘದ, ಅದೇ ರೀತಿ ಅನ್ನಪೂರ್ಣ ಬಿರಾದ ರೈತ ಸಂಘದ ಮಹಿಳಾ ಘಟಕದ ತಾಲೂಕು ಅಧ್ಯಕ್ಷರು ಭಾಲ್ಕಿ ಅವರು ಒತ್ತಾಯವನ್ನ ಮಾಡಿದ್ದಾರೆ. ಹಾಗಿದ್ರೆ ಬೀದರ್ನಲ್ಲಿ ರೈತರು ಏನ್ ಹೇಳಿದ್ರು ಬನ್ನಿ ಒಂದ್ಸಲ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ.
ಜಿಲ್ಲೆ ಕಳೆದ 100 ವರ್ಷಿನ ಇತಿಹಾಸದಲ್ಲಿ ರೈತರಿಗೆ ಹಾನಿಯಾದಷ್ಟು ಯಾವತ್ತೂ ಆಗಿಲ್ಲ. ನಾವು ಜಿಲ್ಲೆಯಲ್ಲಿ ಸತತ ಅಹೋರಾತ್ರಿ ಧರಣಿ ಮಂತ್ರಿಗಳ ಮನೆ ಆಫೀಸ್ ಮುಂದೆ ಕುಳಿತಿದ್ದಾಗ ಸನ್ಮಾನ್ಯ ಈಶ್ವರ್ ಖಂಡ್ರೆ ಸಾಹೇಬರು ಬಂದು ನಮ್ಮನ್ನು ರೈತರಿಗೆ ಆಶ್ವಾಸನೆಯನ್ನು ಕೊಟ್ಟು ಮುಖ್ಯಮಂತ್ರಿಗಳ ಬಳಿ ನಿಯೋಗ ಕರೆದುಕೊಂಡು ಹೋಗ್ತೀನಿ, 30 ತಾರೀಕು ಒಳಗಾಗಿ ನಾವು ರೈತರಿಗೆ ಬೆಳೆ ಪರಿಹಾರ ಹಾಕ್ತೀನಿ ಅಂತ ಹೇಳಿದರು. ಆದರೆ ಇನ್ನೂ ಮತ್ತೆ 15 ದಿವಸದಲ್ಲಿ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಕಳೆದ ಮೊನ್ನೆ 28, 29ಕ್ಕೆ ನಮ್ಮ ಜಿಲ್ಲೆಯಲ್ಲಿ ಮಳೆ ಆಯಿತು. ಇದರಿಂದ 100% ರೈತರ ಎಲ್ಲ ಬೆಳೆ ಖರೀಪು ಹೋಗಿದೆ, ರಬ್ಬಿನೂ ಹೋದಂಗೆ ಆಗಿದೆ. ಅದಕ್ಕೆ ನಾವು ತಮ್ಮ ಮಾಧ್ಯಮದ ಮುಖಾಂತರ ಒತ್ತಾಯ ಮಾಡೋದೇನೆಂದರೆ ಸಂಪೂರ್ಣ ನಮ್ಮ ಬೀದರ್ ಜಿಲ್ಲೆಯ ರೈತರ ಸಾಲ ಮನ್ನಾ ಮಾಡಬೇಕು, ಆಮೇಲೆ ಪರಿಹಾರವನ್ನು ತಕ್ಷಣದಲ್ಲಿ ಬಿಡುಗಡೆ ಮಾಡಬೇಕು. ಮತ್ತು ನಮ್ಮ ಸಚಿವರು ಮಾತು ಕೊಟ್ಟಂತೆ ಮುಖ್ಯಮಂತ್ರಿಗಳ ಬಳಿಗೆ ನಿಯೋಗವನ್ನು ಕರೆದುಕೊಂಡು ಹೋಗಿ ನಮ್ಮ ಜಿಲ್ಲೆಯ ಸಮಸ್ಯೆಯನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಅದಕ್ಕೆ ನಾವು ನಮ್ಮ ಉಸ್ತುವಾರಿ ಸಚಿವರಲ್ಲಿ ಮಾಧ್ಯಮದ ಮುಖಾಂತರ ಮನವಿ ಮಾಡ್ತಾ ಇದ್ದೀವಿ. ಆದಷ್ಟು ತಕ್ಷಣ ಈಗ 2-3 ದಿವಸದಲ್ಲಿ ಮುಖ್ಯಮಂತ್ರಿಗಳಲ್ಲಿ ಸಮಯ ತಗೊಂಡು ನಮ್ಮ ಜಿಲ್ಲೆಯ ಸಮಸ್ಯೆ ಬಗ್ಗೆ ಮುಖ್ಯಮಂತ್ರಿಗಳಿಗೆ ಪರಿಹಾರದ ಬಗ್ಗೆ ಸಾಲ ಮನ್ನಾದ ಬಗ್ಗೆ ಮಾತಾಡ್ತಾ.